Hello friends, welcome to Girish Infotech YouTube channel. Friends, ಕೆಲವು ದಿನಗಳಿಂದ ಈ NPS ಮತ್ತು UPS ಸುದ್ದಿಯಲ್ಲಿದೆ. ಈ NPS ಅಂದರೆ ಏನು, UPS ಅಂದರೆ ಏನು ಅಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ನು ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡಿ ರಿಟೈರ್ಮೆಂಟ್ ಆದವರಿಗೆ 2004ಕ್ಕೂ ಮುಂಚೆ ಒಂದು ಪೆನ್ಷನ್ ಸ್ಕೀಮ್ ಇತ್ತು. ಅದೇ ಓಲ್ಡ್ ಪೆನ್ಷನ್ ಸ್ಕೀಮ್, OPS ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮು 2004 ಮುಂಚೆ ಇತ್ತು. ಅದರಲ್ಲಿ ನಾವು ಗಮನಿಸೋದಾದರೆ, ಬಿಫೋರ್ ರಿಟೈರ್ಮೆಂಟ್ ಇಯರು, ಅಂದರೆ ನಾವು ರಿಟೈರ್ಮೆಂಟ್ ಆಗೋಕ್ಕೂ ಮುಂಚೆ ನಾವು ಹೈಯೆಸ್ಟ್ ಸ್ಯಾಲ್ರಿ ಏನು ತಗೊಳ್ತಾ ಇರ್ತೀವೋ, ಅಂದರೆ ಲಾಸ್ಟ್ 12 ಮಂತ್ಸು, ರಿಟೈರ್ ಆಗೋಕ್ಕೂ ಮುಂಚೆ 12 ಮಂತ್ಸಲ್ಲಿ ನಮ್ಮ ಹೈಯೆಸ್ಟ್ ಸ್ಯಾಲ್ರಿ ಏನಿರುತ್ತೋ ಅದರಲ್ಲಿ 50% ಅಷ್ಟು ನಾವು ರಿಟೈರ್ಮೆಂಟ್ ಆದಮೇಲೆ ಪೆನ್ಷನ್ ಬರ್ತಾಯಿತ್ತು. ಅದ್ರ ಜೊತೆ ಈ ವರ್ಕಿಂಗ್ ಎಂಪ್ಲಾಯೀಸ್ಗೆ ಯಾವಾಗ ಈ ಡಿಯರ್ನೆಸ್ ಅಲೋವೆನ್ಸು ರೈಸ್ ಆಗುತ್ತೋ ಆವಾಗ ನಮ್ಮ ಪೆನ್ಷನ್ನಲ್ಲಿ ಕೂಡ ಈ ಒಂದು ಇನ್ಫ್ಲೇಷನ್ನ ಬೇಸ್ ಮಾಡಿಕೊಂಡು, ಇನ್ಫ್ಲೇಷನ್ಗೆ ತಕ್ಕಂತೆ ಈ ಡಿಯರ್ನೆಸ್ ಅಲೋವೆನ್ಸ್ನ ಮೈಂಡಲ್ಲಿ ಇಟ್ಕೊಂಡು ನಮ್ಮ ಪೆನ್ಷನಲ್ಲಿ ಕೂಡ ಸ್ವಲ್ಪ ಅಮೌಂಟ್ ಅನ್ನೋದು ರೈಸ್ ಆಗ್ತಾಯಿತ್ತು. ಇದು OPS. ಆದರೆ 2004 ಜನವರಿಯಿಂದ ಸೆಂಟ್ರಲ್ ಗೌರ್ಮೆಂಟು NPS ಅಂದರೆ ನ್ಯೂ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತರ್ತಾರೆ. ಅದರಲ್ಲಿ ರಿಟೈರ್ಮೆಂಟ್ ಆದಮೇಲೆ ಒಂದೇ ಸರಿ ಲಂಪ್ಸಮ್ ಗ್ರ್ಯಾಟ್ಯುವಿಟಿ ಕೊಡೋದಾಗಲಿ, ಇಲ್ಲ ಪೆನ್ಷನ್ ಲಾಸ್ಟ್ ಡ್ರಾನ್ ಸ್ಯಾಲ್ರಿ ಮಾಡಿಕೊಂಡು ಕೊಡೋದಾಗಲಿ ಇರಲಿಲ್ಲ. ಅಂದರೆ ರಿಟೈರ್ಮೆಂಟ್ ಆದಮೇಲೆ ಒಂದು ಲಂಪ್ಸಮ್ ಅಮೌಂಟ್ ಕೊಡ್ತಾರಲ್ವ, ಒಂದು ಬಿಗ್ ಅಮೌಂಟು, ಅದನ್ನು ಕೊಡ್ತಾ ಇರಲಿಲ್ಲ. ಅದೇ ರೀತಿ ಈ ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ಕೊಡೋ ಥರ 50% ಆಫ್ ಸ್ಯಾಲ್ರಿನ ಕೂಡ ನಮ್ಮ ಒಂದು ಪೆನ್ಷನಲ್ಲಿ ಕೊಡ್ತಾ ಇರಲಿಲ್ಲ. ಈ ನ್ಯೂ ಪೆನ್ಷನ್ ಸ್ಕೀಮ್ನಲ್ಲಿ NPSನಲ್ಲಿ ಏನಂದರೆ, ನಮ್ಮ ಸ್ಯಾಲ್ರಿನಲ್ಲಿ ಪ್ರತಿ ತಿಂಗಳು 10% ಅಮೌಂಟ್ ಅಷ್ಟನ್ನು ಡಿಡಕ್ಟ್ ಮಾಡ್ತಾರೆ. ಮತ್ತು ಗೌರ್ಮೆಂಟು ಈ ಒಂದು 10%ಗೆ ಗೌರ್ಮೆಂಟ್ ಸಹ ಒಂದು 10% ಅಮೌಂಟನ್ನು ಕೊಡ್ತಾರೆ. ಟೋಟಲು ಈ 20% ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಾಯಿತ್ತು ಗೌರ್ಮೆಂಟು. ಇದರಿಂದ ಬರೋವಂಥ ಒಂದು ಇಂಟ್ರೆಸ್ಟ್ನಲ್ಲಿ ನಮಗೆ ಈ ಒಂದು ಪೆನ್ಷನನ್ನು ಕೊಡ್ತಾಯಿದ್ರು. ಇದರಿಂದ ತುಂಬ ಜನರಿಗೆ NPS ವಿರುದ್ಧ ಈ ಒಂದು ನೆಗೆಟಿವ್ ಫೀಲಿಂಗ್ ಅನ್ನೋದು ಬಂದಿದೆ. ಇದರಿಂದ ತುಂಬ ನೋಡೇ ಇರ್ತೀರ ಆಲ್ರೆಡಿ, ತುಂಬ ಜನನೇ ಈ ಒಂದು NPS ವಿರುದ್ಧ ಪ್ರತಿಭಟನೆಯನ್ನು ಸಹ ಮಾಡಿದ್ದಾರೆ. ನ್ಯೂ ಪೆನ್ಷನ್ ಸ್ಕೀಮು ಉದ್ಯೋಗಿಗಳಿಗೆ ವಿರುದ್ಧವಾಗಿದೆ ಅಂತ ಮತ್ತು ಅವರು ದೇಶಕ್ಕಾಗಿ ಸೇವೆಯನ್ನು ಮಾಡಿರೋದಕ್ಕೆ ಅವರಿಗೆ ಕಡೆಯಲ್ಲಿ ಬಂದಿದ್ದು ಏನೂ ಇಲ್ಲ ಅಂತ, ರಿಟೈರ್ಮೆಂಟ್ ಆದಮೇಲೆ ಯಾವ ರೀತಿ ಜೀವನ ನಡೆಸಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಇದರಿಂದ ಬಹಳಷ್ಟು ರಾಜ್ಯಗಳು ಭಾರತದಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ನ ಅಡಾಪ್ಟ್ ಮಾಡಿಕೊಳ್ಳೇ ಇಲ್ಲ. ಈ ನ್ಯೂ ಪೆನ್ಷನ್ ಸ್ಕೀಮ್ ಬಗ್ಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರವಾದ ಒಂದು ಅಸಂಪ್ಷನ್ಸ್ ಇದ್ದಾವೆ. ಕಡೆಗೆ ಕೆಲವು ರಾಜ್ಯಗಳಲ್ಲಿ ಈ ನ್ಯೂ ಪೆನ್ಷನ್ ಸ್ಕೀಮ್ನ ಕೆಲವೊಂದು ರಾಜ್ಯದಲ್ಲಿ ಅಡಾಪ್ಟ್ ಮಾಡಿಕೊಂಡ್ರು. ಆದರೆ ಬಹಳಷ್ಟು ರಾಜ್ಯಗಳಲ್ಲಿ ಈ ಒಂದು NPSನ ಅಡಾಪ್ಟ್ ಮಾಡಿಕೊಳ್ಳಿಲ್ಲ. ಎಸ್ಪೆಷಲಿ ಈ ನಾನ್ BJP government ಸ್ಟೇಟ್ಗಳೇನಿದ್ದಾವೆ, ಈ ಸ್ಟೇಟ್ಗಳಲ್ಲಿ ಈ NPS new pension ಸ್ಕೀಮ್ನ ಅಡಾಪ್ಟ್ ಮಾಡ್ಕೊಳ್ಳೋದಿಲ್ಲ, ನಾವು ಓಲ್ಡ್ ಪೆನ್ಷನ್ ಸ್ಕೀಮನ್ನೇ ಅಡಾಪ್ಟ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಭಾರತದಲ್ಲಿ ಎಲೆಕ್ಷನ್ಸ್ ಕೂಡ ಬರ್ತಾ ಇದ್ದಾವೆ. ಅಂದರೆ ನಮ್ಮ ಮಹಾರಾಷ್ಟ್ರ, ಹರಿಯಾಣ, ಜಮ್ಮು ಕಾಶ್ಮೀರ, ಈವನ್ ಡೆಲ್ಲಿಯಲ್ಲೂ ಸಹ ಎಲೆಕ್ಷನ್ ಇದೆ. ಸೊ ಇವಾಗ ಕೇಂದ್ರ ಸರ್ಕಾರ total central government employees approximately ಒಂದು 23 ಲಕ್ಷ ಎಂಪ್ಲಾಯೀಸ್ ಇರ್ತಾರೆ. ಅವರೆಲ್ಲರಿಗೋಸ್ಕರ ಕೇಂದ್ರ ಸರ್ಕಾರ ಒಂದು ಹೊಸ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ. ಅದೇ ಯೂನಿಫೈಡ್ ಪೆನ್ಷನ್ ಸ್ಕೀಮ್, UPS. ಹೊಸದಾಗಿ ಬಂದಿರೋದು ಇದೇ ಯೂನಿಫೈಡ್ ಪೆನ್ಷನ್ ಸ್ಕೀಮ್. ಆ ಕಡೆ ಇದು ಓಲ್ಡ್ ಪೆನ್ಷನ್ ಸ್ಕೀಮು ಅಲ್ಲ, ಈ ಕಡೆ ನ್ಯೂ ಪೆನ್ಷನ್ ಸ್ಕೀಮು ಅಲ್ಲ, ಇದು ಯೂನಿಫೈಡ್ ಪೆನ್ಷನ್ ಸ್ಕೀಮ್. ಇದನ್ನು ಸ್ಟೇಟ್ ಗೌರ್ಮೆಂಟ್ ಕೂಡ ಅಡಾಪ್ಟ್ ಮಾಡ್ಕೋಬೋದು. ಸ್ಟೇಟ್ ಗೌರ್ಮೆಂಟ್ಗಳು ಕೂಡ ಈ ಒಂದು UPSನ ಅಡಾಪ್ಟ್ ಮಾಡಿಕೊಂಡ್ರೆ ಅಪ್ರಾಕ್ಸಿಮೇಟ್ಲಿ 90 ಲಕ್ಷ ಎಂಪ್ಲಾಯ್ಸ್ಗೆ ಈ ಒಂದು ಪೆನ್ಷನ್ನು ಅಪ್ಲೈ ಆಗುತ್ತೆ. ಬರೀ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ನೇ ತಗೊಂಡ್ರೆ 23 ಲಕ್ಷ ಎಂಪ್ಲಾಯೀಸ್ಗೆ ಈ ಒಂದು ಸ್ಕೀಮ್ ಅಪ್ಲೈ ಆಗುತ್ತೆ. ಬಟ್ ಈ ಸ್ಟೇಟ್ಗಳು ಕೂಡ ಈ ಒಂದು ಪೆನ್ಷನ್ ಸ್ಕೀಮ್ನ ಅಡಾಪ್ಟ್ ಮಾಡಿಕೊಂಡ್ರೆ ಟೋಟಲಿ 90 ಲಕ್ಷ ಎಂಪ್ಲಾಯೀಸ್ಗೆ ಈ ಒಂದು ಪೆನ್ಷನ್ ಸ್ಕೀಮು ಅನ್ನೋದು ಅಪ್ಲೈ ಆಗುತ್ತೆ. ಸೊ ಯೂನಿಫೈಡ್ ಪೆನ್ಷನ್ ಸ್ಕೀಮ್ನಲ್ಲಿ ಇರುವಂಥ ಫೀಚರ್ಗಳೇನು, ಯಾವ ರೀತಿ ಫೀಚರ್ಸ್ ಇದ್ದಾವೆ, ಯೂನಿಫೈಡ್ ಪೆನ್ಷನ್ ಸ್ಕೀಮ್ ನಿಜವಾಗ್ಲೂ ಈ ಒಂದು ಎಂಪ್ಲಾಯೀಸ್ಗೆ ಯೂಸ್ ಆಗುತ್ತಾ, ಯೂಸ್ ಆದರೆ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. Firstly, unified pension scheme PM ಮೋದಿಯವ್ರ ಪ್ರಕಾರ ದೇಶಕ್ಕಾಗಿ ಕೆಲಸ ಮಾಡಿರೋರು, ಅಂದರೆ ದೇಶಕ್ಕೆ ಸರ್ವಿಸ್ ಮಾಡಿರೋಂಥ ಎಂಪ್ಲಾಯೀಸ್ ಇರ್ತಾರಲ್ವ, ಅವರು ದೇಶಕ್ಕೆ ಒಂದು ಪ್ರೋಗ್ರೆಸ್ಗಾಗಿ ತುಂಬಾ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಆರ್ಥಿಕ ಭದ್ರತೆ ಅಂದರೆ ಈ ಫೈನಾನ್ಷಿಯಲ್ ಸೆಕ್ಯೂರಿಟಿ ಮತ್ತು ಫೈನಾನ್ಷಿಯಲ್ ಸ್ಟೆಬಿಲಿಟಿಯನ್ನು ತರೋದಕ್ಕೆ ರಿಟೈರ್ಮೆಂಟ್ ಆದಮೇಲೂ ಸಹ ಅವರ ಒಂದು ಭದ್ರತೆಗಾಗಿ, ಮುಖ್ಯವಾಗಿ ಅವರು ಮತ್ತು ಅವರ ಫ್ಯಾಮ್ಲಿಗಾಗಿ, ಫ್ಯಾಮ್ಲೀಸ್ ಹ್ಯಾಪಿಯಾಗಿರಬೇಕು ಅನ್ನೋದು, ಅದಕ್ಕಾಗಿ ಈ ಒಂದು UPS unified pension ಸ್ಕೀಮನ್ನು ತಂದಿದ್ದೀವಿ ಅಂತ PM ಮೋದಿಯವರು ತಿಳಿಸಿದ್ದಾರೆ. ಇದರಲ್ಲಿರೋ ಮೇಜರ್ ಫೀಚರ್ಸ್ ಅಂದರೆ ಅಶೂರ್ಡ್ ಪೆನ್ಷನ್. ಹೌದು ಫ್ರೆಂಡ್ಸ್, ಅಶೂರ್ಡ್ ಪೆನ್ಷನ್ ಅಂದರೆ ಕೆಲಸ ಮಾಡಿ ರಿಟೈರ್ಮೆಂಟ್ ಆದಮೇಲೆ, ಅಂದರೆ ಸರ್ವಿಸ್ ಏನು ಮಾಡಿರ್ತೀರ, ಸರ್ವಿಸ್ ಆದಮೇಲೆ ರಿಟೈರ್ಮೆಂಟ್ ಆದಮೇಲೆ ಖಂಡಿತವಾಗಿ ಅವ್ರಿಗೆ ಪೆನ್ಷನ್ ಸ್ಕೀಮ್, ಪೆನ್ಷನ್ ಅನ್ನೋದು ಬರಲೇಬೇಕು. That is called assured pension. Minimum 25 ವರ್ಷ ಸರ್ವಿಸ್ ಮಾಡಿದರೆ ಲಾಸ್ಟ್ ರಿಟೈರ್ ಆಗೋ ಮುಂಚೆ 12 ತಿಂಗಳು ಅವರ ಹೈಯೆಸ್ಟ್ ಸ್ಯಾಲ್ರಿ ಏನಿರುತ್ತೋ ಅದರಲ್ಲಿ 50% ಅಷ್ಟು ಪ್ರತಿ ತಿಂಗಳು ಪೆನ್ಷನ್ನ ಕೊಡಬೇಕು. ಅದು ಈ ಒಂದು ಅಶೂರ್ಡ್ ಪೆನ್ಷನ್ನಲ್ಲಿರುತ್ತೆ. ಮತ್ತು UPSಗೆ ಅಪ್ಲೈ ಆಗೋ ಮಿನಿಮಮ್ ಸರ್ವಿಸ್ ಇಯರ್ಸ್ ಅಂದರೆ 10 ವರ್ಷ ಮಾಡಿರಬೇಕು. ಹೌದು ಫ್ರೆಂಡ್ಸ್, ಈ UPS apply ನಿಮ್ಗೆ ಆಗಬೇಕಂದ್ರೆ ಮಿನಿಮಮ್ ನೀವು 10 ವರ್ಷ ಅನ್ನೋದು ಸರ್ವಿಸ್ ಮಾಡಿರಲೇಬೇಕಾಗತ್ತೆ.
ಇನ್ನು ಸೆಕೆಂಡ್ ಫೀಚರ್ ನೋಡೋದಾದರೆ, ಇನ್ ಕೇಸ್ ನೀವೇನಾದರೂ ರಿಟೈರ್ಮೆಂಟ್ ಆದಮೇಲೆ ಸತ್ತೋಗ್ಬಿಟ್ರೆ, ಡೆತ್ ಆದರೆ, ನಿಮ್ಗೆ ಬರ್ತಾ ಇರುವಂತಹ ಪೆನ್ಷನ್ ಏನಿರುತ್ತೆ ಆ ಪೆನ್ಷನ್ನಲ್ಲಿ 60% ಅಷ್ಟು ಅಮೌಂಟು ನಿಮ್ಮ ಫ್ಯಾಮ್ಲಿಗೆ ಸಿಗುತ್ತೆ. ಹೌದು, ನೀವೇನಾದರೂ ಡೆತ್ ಆದಮೇಲೆ ನಿಮಗೆ ಬರ್ತಾ ಇರೋ ಆ ಒಂದು ಟೈಮಲ್ಲಿ ಎಷ್ಟು ಪೆನ್ಷನ್ ಬರ್ತಾ ಇತ್ತೋ ಅದರಲ್ಲಿ 60% ಅಮೌಂಟ್ ಅನ್ನೋದು ನಿಮ್ಮ ಫ್ಯಾಮ್ಲಿಗೆ ಪೆನ್ಷನ್ ಮುಖಾಂತರ ಬರುತ್ತೆ. ನೆಕ್ಸ್ಟು ಅಶ್ಯೂರ್ಡ್ ಮಿನಿಮಮ್ ಪೆನ್ಷನ್ ಅಂದರೆ ಈ ಒಂದು ಸ್ಕೀಮ್ನಲ್ಲಿ ನೀವೇನಾದರೂ 25 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಮಾಡಿದರೆ ಅದು ಅವರಿಗೂ ಸಹ ಈ ಒಂದು ಸ್ಕೀಮ್ನಲ್ಲಿ ಪೆನ್ಷನ್ ಸಿಗುತ್ತೆ. ಇದರಲ್ಲಿ ಈ ಒಂದು ಸ್ಕೀಮ್ನಲ್ಲಿ ಮಿನಿಮಮ್ ಪೆನ್ಷನ್ ಅಮೌಂಟ್ ಬಂದ್ಬಿಟ್ಟು ಮಿನಿಮಮ್ 10,000 ರೂಪಾಯಿ ಅನ್ನೋದು ಈ ಪೆನ್ಷನ್ ಸ್ಕೀಮ್ನಲ್ಲಿ ಸಿಗುತ್ತೆ. ನೀವೇನಾದರೂ 25 ವರ್ಷ ಸರ್ವಿಸ್ ಮಾಡೋಕ್ಕೂ ಮುಂಚೆ, ಅಂದರೆ ಒಂದು 20, 20ರಿಂದ 22, 23, 24 ಏನಾದರೂ ಮಾಡಿದರೆ ಈ ಒಂದು ಸರ್ವಿಸ್ಗೆ ತಕ್ಕಂತೆ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನಿಮಗೆ ಪೆನ್ಷನ್ ಅನ್ನೋದು ಬಂದೇ ಬರುತ್ತೆ. ಮತ್ತು ಈ ಸ್ಕೀಮ್ನಲ್ಲಿ ಇನ್ಫ್ಲೇಷನ್ ಅಂದರೆ ಈ ಒಂದು ಹಣದುಬ್ಬರನ ಗಮನದಲ್ಲಿಟ್ಕೊಂಡು ಪ್ರತಿ 6 ತಿಂಗಳಿಗೆ ಪೆನ್ಷನ್ನಲ್ಲಿ ಅಮೌಂಟನ್ನು ಆ್ಯಡ್ ಮಾಡ್ತಾ ಇರ್ತಾರೆ. ಇನ್ಫ್ಲೇಷನ್ಗೆ ತಕ್ಕಂತೆ ನಿಮ್ಮ ಒಂದು ಪೆನ್ಷನ್ ಕೂಡ ರೈಸ್ ಆಗ್ತಾ ಇರುತ್ತೆ. ಮತ್ತು ಈ ಯೂನಿಫೈಡ್ ಪೆನ್ಷನ್ ಸ್ಕೀಮ್ನಲ್ಲಿ ರಿಟೈರ್ ಆದಮೇಲೆ ನಿಮಗೆ ಗ್ರ್ಯಾಟ್ಯುವಿಟಿ ಅನ್ನೋದು ಬಂದೇ ಬರುತ್ತೆ. ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ರಿಟೈರ್ ಆದಮೇಲೆ ಒಂದು ಲಂಪ್ಸ್ ಅಮೌಂಟ್ ಬರುತ್ತಲ್ವ, ಅದೇ ಗ್ರ್ಯಾಟ್ಯುವಿಟಿ. ಅದನ್ನು ಸಹ ಈ ಒಂದು ಯೂನಿಫೈಡ್ ಪೆನ್ಷನ್ ಸ್ಕೀಮ್ನಲ್ಲಿ ಕೊಡ್ತಾರೆ. ಇದರಿಂದ ರಿಟೈರ್ಮೆಂಟ್ ಆದಮೇಲೆ ಏನೋ ನಿಮಗೆ ಹೊಸ ಜೀವನ ಕಟ್ಕೊಳ್ಳೋದಕ್ಕಾಗಲಿ, ನಿಮ್ಮ ಚಿಲ್ಡ್ರನ್ಸ್ ಒಂದು ಎಜುಕೇಷನ್ಗಾಗಲಿ ಏನೋ ಒಂದು ಬಿಗ್ ಅಮೌಂಟು ಯೂಸ್ ಆಗುತ್ತೆ. ಸೊ ಹೀಗೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ನಲ್ಲಿ ಹೊಸ ಹೊಸ ಅಂಶಗಳನ್ನು ತಂದಿದ್ದಾರೆ. ಮತ್ತು ಗೌರ್ಮೆಂಟ್ ಏನು ಮಾಡಿದ್ದಾರೆ ಅಂದರೆ ಈ ಒಂದು ಪೆನ್ಷನ್ ಸ್ಕೀಮ್ನ ಚೂಸ್ ಮಾಡ್ಕೊಳ್ಳೋದಕ್ಕೆ ಎಂಪ್ಲಾಯೀಸ್ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಿಮಗೆ NPS ಬೇಕಾ UPS ಬೇಕಾ ಅನ್ನೋದು ನೀವು ರಿಟೈರ್ಮೆಂಟ್ ಟೈಮಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ UPS ಬೇಕಂದರೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಬೇಕಾದರೆ ಯೂನಿಫೈಡು, ಇಲ್ಲಾಂದರೆ ನಿಮಗೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಏನಿತ್ತೋ ಅದನ್ನು ಬೇಕಂದರೆ ಅದನ್ನೇ ನೀವು ಯಾವ್ದು ಬೇಕೋ ಅದನ್ನು ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.